ಯಾರಾದ್ರೂ ಹೊಸ ವರ್ಷನ ಆಚರಣೆ ಮಾಡಿದ್ರೆ ಹೋಟೆಲ್ ಅಲ್ಲಿ ನುಗ್ಗು ಹೊಡಿತಾನಂತೆ ಬರಲ್ಲೇ ಮುತಾಲಿಕ್ ನಾಳೆ ಮಿಡ್ ನೈಟು ಹೊಸ ವರ್ಷ ಹೊಸ ವರ್ಷಕ್ಕೆ ಇವನು ಮುತಾಲಿಕ್ ಪ್ರಮೋದ್ ಮುತಾಲಿಕ್ ಅನ್ನೋ ಒಬ್ಬ ಕೆಟ್ಟುಳ ಅಂತ ಹೇಳ್ಬೋದು ಯಾಕೆ ಇವ್ನ ಕೆಟ್ಟುಳ ಅಂತೀನಿ ಅಂತಂದ್ರೆ ನನಗೆ ಈ ಮುತಾಲಿಕ್ ಎರಡ್ ಸಾವಿರದ ಹನ್ನೆರಡರಲ್ಲಿ ಈ ಹೋಮ್ ಮಿನಿಸ್ಟರ್ ಇವ್ನ ಅಶೋಕ್ ನನ್ನ ಮೇಲೆ ಕೇಸ್ ಹಾಕಿದ್ದ ಜೈಲು ಹೋಗಿದ್ದಾಗ ಅವ್ರು ಯಾರೋ ಯೂನಿವರ್ಸಿಟಿ ಚಾನ್ಸಲರ್ ಗೆ ಮಸಿ ಬಳ್ದು ಇವನು ಇವ್ನ ಹುಡುಗರು ಒಳಗೆ ಬಂದು ಅಲ್ಲಿ ಪರಿಚಯ ಆದರು ಪರಿಚಯ ಆದ್ಮೇಲೆ ಹಿಂಗೆ ಬೆಂಗಳೂರಿಗೆ ಬಂದಾಗ ಯಾವಾಗ ನಾ ಕಾರ್ಗಿರ್ ಕೆಲ್ತ ಕೊಟ್ಟೆ ಅದೇ ಮೂಮೆಂಟ್ ಅಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಈ ಮುತಾಲಿಕ್ ಹುಡುಗರು ತಹಸೀಲ್ದಾರ್ ಆಫೀಸ್ ಮೇಲೆ ಪಾಕಿಸ್ತಾನಿ ಫ್ಲಾಗ್ ಆರಿಸ್ಬಿಟ್ಟು ಅವಾಗ ಬಿಜೆಪಿ ಗವರ್ಮೆಂಟ್ ಇರ್ತದೆ ಆರು ವರ್ಷಕ್ಕೆ ಹೋಮ್ ಮಿನಿಸ್ಟರ್ ಏನ್ ಆ ಸಿಂದಗಿ ಹತ್ತು ಉರಿತು ಹತ್ತು ಉರಿದಾಗ ಈ ನಾಲ್ಕು ಜನ ಶ್ರೀರಾಮ ಸೇನೆ ಹುಡುಗರನ್ನ ಅರೆಸ್ಟ್ ಮಾಡ್ತಾರೆ ಇವನು ಇವನು ಮುತಾಲಿಕ್ ಅವರು ಅಂತ ಹೇಳಿ ಡಿಸ್ಟ್ ಮಾಡ್ತಾನೆ ಬಟ್ ಅವ್ರ ಐಡಿ ಕಾರ್ಡ್ ಗಳು ಸಿಕ್ಕಾಕಂತದ ಐಡಿಗಳು ಮೇಲೆ ಇವನೇ ಮಾಡಿಸಿರೋದು ಅಂತ ಅಂತೇಳಿ ಆಗಿನ ಹೋಮ್ ಮಿನಿಸ್ಟರ್ ಆರ್ ಅಶೋಕ್ ಇವ್ರ ಮೇಲೆ ಈ ಮುತಾಲಿಕ್ ಮೇಲೆ ಗೂಂಡಾ ಆಕ್ಟ್ ಹಾಕಬೇಕು ಆ ಸಿಂಧಿಗಿನ ಈ ಪಾಕಿಸ್ತಾನಿ ಫ್ಲಾಗ್ ವಿಚಾರನ ಆರಿಸಿ ಇವನು ನಮದಿ ಹಾಳು ಮಾಡ್ದ ಅಂತ ಗೂಂಡಾ ಆಕ್ಟ್ ಮಾಡಬೇಕು ಅಂತಾರೆ ಆ ಟೈಮಲ್ಲಿ ನನಗೆ ಪರಿಚಯದಿಂದ ನನಗೆ ಅಪ್ರೋಚ್ ಮಾಡ್ತಾನೆ ನಾನು ಈ ಮುತಾಲಿಕ್ನ ಜಾಲಹಳ್ಳಿಯಲ್ಲಿರೋ ಆರ್ ಅಶೋಕ್ ಮನೆ ಕರ್ಕೊಂಡೋಗ್ತೀನಿ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಆವತ್ತು ಆರ್ ಅಶೋಕ್ಗೆ ಆರ್ ಅಶೋಕ್ ಅವರೇ ವಯಸ್ಸಾಗಿದೆ ಆತನನ್ನ ಅಹ್ ಗೂಂಡಾ ಆಕ್ಟ್ ಹಾಕ್ಬೇಡಿ ಸುಮ್ನೆ ತೊಂದರೆ ಆಗತ್ತೆ ವಯಸ್ಸಾಗಿದೆ ಎಲ್ಲೋ ಹೋರಾಟಗಾರ ಏ ಹೋರಾಟಗಾರ ಅಲ್ಲ ಜಗದೀಶ್ ಅವರೇ ನೋಡಿ ಇವನು ಹುಡುಗರ್ಗ ಕಾಸಿಸ್ಕೊಂಡು ಹುಡುಗರ್ ಕೈಲಿ ಪಾಕಿಸ್ತಾನಿ ಫ್ಲಾಗ್ ಆಡ್ಸಿ ಏನೋ ಸಿಂದಗಿ ತಾಲೂಕ್ ಆಫೀಸ್ ಮೇಲೆ ಆ ನೆಮ್ಮದಿ ಇಲ್ಲ ಹೆಚ್ಚು ಕಮ್ಮಿ ಒಂದು ವಾರ ಆಯ್ತು ಅಲ್ಲಿ ಒಬ್ಬರಿಗೊಬ್ರು ಗಲಾಟೆಗಳು ಮಾಡ್ಕೊಂಡು ಹೊರದಾಡ್ಕೊಂಡು ಸಾಯ್ತಾವ್ರೆ ಇವನೇನೋ ಸಿಂಧಿ ಫ್ಲಾಗ್ ಕೇಳಿದ್ರೆ ಇಲ್ಲ ಅಂತಂದ್ರೆ ಆಮೇಲೆ ಓಮನ್ ಇಷ್ಟು ಮುಂದೆ ಒಪ್ಕೊಂಡ ಆರು ವರ್ಷಕ್ಕೆ ಮುಂದೆ ಇವನು ಮುತಾಲಿಕ್ ಒಪ್ಕೊಂಡ ನಾನೇ ಹುಡುಗರ್ಗೇಳಿ ಆಡ್ಸಿದ್ದು ಅಂತ ನಾನು ಆವತ್ತು ಅವನನ್ನ ಆ ಏ ಮುತಾಲಿಕ ಮೇಲೆ ನನ್ನ ಸವಾಸಕ್ಕೆ ಬರಬೇಡಪ್ಪ ನನ್ನ ಏನು ಕೇಳಬಿ ನಾನು ಅನ್ಕೊಂಡಿದ್ದೆ ಇವ್ರು ಇತ ಇನ್ನೋಸೆಂಟು ಅಂತ ಆರ್ ಅಶೋಕ್ ಡಿ ಸಿ ಪಿನ ಕರ್ಸಿದ್ರು ಎರಡು ಸಾವಿರದ ಹದಿಮೂರಿನ ವಿಚಾರ ಇದು ಎರಡ್ ಸಾವಿರದ ಹದಿಮೂರರಲ್ಲಿ ಗೂಂಡಾ ಆಕ್ಟ್ ಹಾಕ್ಬೇಕು ಅಂತ ಇದೇ ಬಿ ಜೆ ಪಿ ಸರ್ಕಾರ ಹೋಮ್ ಮಿನಿಸ್ಟರ್ ಆರ್ ಅಶೋಕ್ ಅವರ ಹೋಮ್ ಮಿನಿಸ್ಟ್ ಇದ್ದಾಗ ಇದೇ ಮುತಾಲಿಕ್ ಮೇಲೆ ಡಿಸೈಡ್ ಮಾಡಿದಾಗ ಕಾರಣ ಸಿಂದಗಿ ತಾಲೂಕ್ ಆಫೀಸ್ ಮೇಲೆ ಪಾಕಿಸ್ತಾನಿ ಫ್ಲಾಗ್ ಆರಿಸುತ್ತೆ ಆರಿಸ್ಬಿಟ್ಟು ಅವರು ಎಸ್ಕೇಪ್ ಆಗ್ಬಿಡ್ತಾರೆ ಈ ಮುತಾಲಿಕ್ ಹುಡುಗರು ಅದಾದ ನಂತರ ಅವ್ರು ನಾಲ್ಕು ಜನ ಅರೆಸ್ಟ್ ಮಾಡ್ತಾರೆ ಈತ ಕಾರಣ ಅಂತ ಗೊತ್ತಾಗತ್ತೆ ಈತನೇ ಆರಿಸಿರೋದು ಅಂತ ಗೂಂಡ್ ಹಾಕ್ಬೇಕು ಅಂದಾಗ ನನ್ನನ್ನು ಅಪ್ರೋಚ್ ಮಾಡ್ತಾನೆ ನಾನು ರಿಕ್ವೆಸ್ಟ್ ಮಾಡಿ ಆವತ್ತಿನ ಹೋಮ್ ಮಿನಿಸ್ಟರ್ ಆರೋಷಕ್ಕೆ ಹೇಳಿ ರಿಕ್ವೆಸ್ಟ್ ಮಾಡಿ ದಯಮಾಡಿ ಆಕ್ಟ್ ಹಾಕ್ಬೇಡಿ ಅಂತ ರಿಕ್ವೆಸ್ಟ್ ಮಾಡಿದಕ್ಕೆ ಅದು ಅಲ್ಲಿಗೆ ನಿಂತು ಹೋಯಿತು ನಾನು ಹೇಳಿದೆ ಆಮೇಲೆ ನಿನ್ನ ಸವಾಸ ನನಗೆ ಬೇಡಪ್ಪ ನೀನು ಇಷ್ಟು ದೊಡ್ಡ ವ್ಯಕ್ತಿ ಅಂತ ನಂಗೆ ಗೊತ್ತಿರಲ್ಲ ಅಂತೇಳಿ ಐ ಸ್ಟಾರ್ಟೆಡ್ ಅವಾಯ್ಡಿಂಗ್ ದಿಸ್ ಮುತಾಲಿಕ್ ತದ್ ನಂತರ ಇವನು ಹೆಸರು ಬಂದಿದ್ದು ಗೌರಿ ಲಂಕೇಶ್ ಗೌರಿ ಲಂಕೇಶ್ ಕೇಸಲ್ಲಿ ಗೌರಿ ಲಂಕೇಶ್ ಹತ್ಯೆ ಆಗುತ್ತೆ ಸಿದ್ದರಾಮಯ್ಯ ಸಿ ಎಂ ಆಗಿರ್ತಾರೆ ಎಂಟೈರ್ ಇನ್ವೆಸ್ಟಿಗೇಷನ್ ಏನೇ ಮಾಡಿದ್ರೂ ಒಂದು ಒಂದು ಟ್ರೇಸ್ ಔಟ್ ಕೂಡ ಸಿಗಲ್ಲ ಬಿಲಿವ್ ಇಟ್ ಆರ್ ನಾಟ್ ಪೊಲೀಸ್ ಇಲಾಖೆಗೆ ನಾನೇ ಅನಾನಮಸ್ ಲೆಟರ್ ಬರೆದಿದ್ದು ಐ ಗೇವ್ ಗೌರಿ ಲಂಕೇಶ್ ಕೇಸಲ್ಲಿ ನನ್ನ ಹತ್ರ ಇದ್ದಂತ ಮಾಹಿತಿಯನ್ನ ಲೀಡ್ ಕೊಟ್ಟಿದ್ದು ಪೊಲೀಸ್ ಅವರಿಗೆ ಮತ್ತೆ ಸರ್ಕಾರಕ್ಕೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾನೇ ನನ್ನ ಹೆಸರು ಬರಲಿಲ್ಲ ಐ ರಾಟ್ ಎನ್ ಅನಾನಮಸ್ ಲೆಟರ್ ಟು ಗವರ್ಮೆಂಟ್ ಆಫ್ ಕರ್ನಾಟಕ ಅಂಡ್ ಪೊಲೀಸ್ ಡಿಪಾರ್ಟ್ಮೆಂಟ್ ಇದರಲ್ಲಿ ಯಾರು ಇನ್ವಾಲ್ವ್ಮೆಂಟ್ ಇರಬಹುದು ಯಾರನ್ನ ಕರ್ಕೊಂಡ್ ಬಂದು ಇಂಟ್ರೋಗೇಟ್ ಮಾಡಿದ್ರೆ ಗೌರಿ ಲಂಕೇಶ್ ಕೇಸಲ್ಲಿ ಮೂಲ ಕಿಲ್ಲರ್ ಸಿಗುತ್ತೆ ಅಂತ ಲೆಟರ್ ಮುಖಾಂತರ ಪೊಲೀಸ್ ಅವರಿಗೆ ಸರ್ಕಾರಕ್ಕೆ ಲೀಡ್ ಕೊಟ್ಟಿದ್ದು ನಾನೇ ಬಿಲೀವ್ ಇಟ್ ಅವರ್ ನಾಟ್ ಐ ಡಿಡ್ ದಿಸ್ ಯಾಕಂದ್ರೆ ನನಗೆಲ್ಲೋ ಒಂದ್ ಕಡೆ ಈ ಮುತಾಲಿಕ್ ಮೇಲೆ ಡೌಟ್ ಇತ್ತು ಯಾಕಂದ್ರೆ ವೆಪನ್ ಟ್ರೈನಿಂಗ್ನ ಅನಧಿಕೃತವಾಗಿ ಕೊಡ್ತಾನೆ ಅಂತ ನನ್ನ ಕಿವಿಗೆ ಬಿದ್ದಿತ್ತು ಹೆಣ್ಮಕ್ಳ ಕೈಗೆ ಬರ್ಜಿ ಹುಡುಗರಿಗೆ ಅನಧಿಕೃತವಾಗಿ ಗುಂಡಾಕೋ ಟ್ರೈನಿಂಗ್ ನ ಕೊಡ್ತಾ ಇದ್ದಾನೆ ಎಲ್ಲೋ ಒಂದ್ ಕಡೆ ಕರ್ನಾಟಕವನ್ನ ಯು ಪಿ ಬಿಹಾರ್ ಮಾಡಕ್ ಕೊಟ್ಟಿದ್ದಾನೆ ಅಂತ ನನಗೆ ಒಂದಷ್ಟು ಜನ ಬಂದು ಹೇಳೋರು ಸೊ ಹತ್ರ ದಾಖಲೆಗಳೇನು ಇರಲಿಲ್ಲ ಬಟ್ ಎಸ್ ಕೇಳಿದನ್ನ ಕೇಳಿಸ್ಕೊಂಡು ನಾವು ಸುಮ್ಮನೆ ಇದ್ವಿ ಸೊ ಗೌರಿ ಲಂಕೇಶ್ ಕೇಸಲ್ಲಿ ಇವನ್ ಶಿಷ್ಯ ಒಬ್ಬ ಇವನ್ ಜೊತೆಲಿ ಒಬ್ಬ ಇವನ್ ಶಿಷ್ಯ ಒಬ್ಬ ಇರ್ತಾನೆ ಓಕೆ ಈ ಫರ್ಗಾಡ್ ಇಸ್ ಎಂ ಈ ಗೆಟ್ ಅರೆಸ್ಟೆಡ್ ನಾವು ಲೀಡ್ ಕೊಟ್ಟಿದ್ದವು ಮುತಾಲಿಕ್ ಜೊತೆಯಲ್ಲಿ ಸುತ್ತಮುತ್ತ ಹುಡುಗರನ್ನ ಇಂಟ್ರಾಗೇಟ್ ಮಾಡಿದ್ರೆ ಗೌರಿ ಲಂಕೇಶ್ ಟಿಲ್ಲರ್ ಸಿಗಾಕಂತಾರೆ ಅಂತ ನಾನೇ ಲೀಡ್ ಕೊಟ್ಟಿದ್ದು ಪೊಲೀಸ್ ಇಲಾಖೆ ಅಲ್ಲಿವರೆಗೂ ಪೊಲೀಸ್ ಇಲಾಖೆ ನಂಗ ಬಂಗಾ ಮಂಗ ಆ ಏನೋ ಗೌರಿ ಲಂಕೇಶ್ ಕೇಸಲ್ಲಿ ಲೀಡ್ ಕೊಟ್ಟ ಮೇಲೆ ಆವಾಗ ಇವನತ್ರ ಹತ್ರ ಪಿ ಎ ಆಗಿ ಕೆಲಸ ಮಾಡ್ತಾ ಇದ್ದ ಓಕೆ ಪಾತ್ರೆ ಸಾಮಾನ್ ಮಾರೋರ ಮಗ ಅವನು ಅವನು ಯಾರು ಹೊರಡೆ ಹೋಗಿದಾನೆ ಕಿಲ್ಲರು ಮುತಾಲಿಕ್ ಹತ್ರ ಕೆಲಸ ಮಾಡ್ತಾ ಇದ್ದೆ ಇವನು ಒಪ್ಕೊಂಡಿಲ್ಲ ಮುತಾಲಿಕ್ ಯಾವ್ದೇ ಕಾರಣಕ್ಕೂ ಇವ್ನ ಒಪ್ಕೊಂಡಿಲ್ಲ ಏ ನಮ್ಗೆ ಗೊತ್ತಿಲ್ಲ ಅಂದ ಬಟ್ ಅವ್ನ ನಮ್ಮನೆಗೂ ಬಂದಿದ್ದ ಅವ್ನು ನಮ್ಮನೆಗೂ ಇನ್ ಜೊತೆಲಿ ಬಂದಿದ್ದ ಮುತಾಲಿಕ್ ಆವಾಗ ನಮ್ಮನೆಗೆ ಬಂದಾಗ ಇವನನ್ನು ನೋಡಿದ್ದೆ ಆಗ ನಾನ್ ನೋಡಿದಾಗ ಹತ್ತೊಂಬತ್ತು ವರ್ಷ ಓಕೆ ಪರಶುರಾಮ್ ಅಂತ ಅವನ ಹೆಸರು ಪರಶುರಾಮ ಗೌರಿ ಅಲ್ಲಿ ಕೇಸಲ್ಲಿ ಆಗಿರುವ ಆ ಪರಶುರಾಮ್ ಹತ್ರ ಕೆಲಸ ಮಾಡ್ತಾ ಇದ್ದಂತ ಪೊಲೀಸ್ ಇಲಾಖೆ ದಾಖಲೆಗಳು ಹೇಳ್ತದೆ ಅವ್ನನ್ನು ಅರೆಸ್ಟ್ ಮಾಡಿದ್ರು ಇಸ್ ಅ ಪಾರ್ಟ್ ಆಫ್ ದಿಸ್ ಏನೋ ಕಿಲ್ಲರ್ ಗೌರಿ ಲಂಕೇಶ್ ಕೊಂದಂತ ಟೀಮ್ ಅಲ್ಲಿ ಪರಶುರಾಮ್ ಇದ್ದಿದ್ದ ನಾವೇ ಲೀಡ್ ಕೊಟ್ಟಿದ್ದು ವಿ ಐ ಗೇವ್ ದ ಲೀಡ್ ಟು ದ ಡಿಪಾರ್ಟ್ಮೆಂಟ್ ಮುತಾಲಿಕ್ ಸುತ್ತಮುತ್ತ ಇರೋ ಹುಡುಗರನ್ನ ಇಂಟ್ರಾಗೇಟ್ ಮಾಡಿದ್ರೆ ಕಿಲ್ಲರ್ ಸಿಕ್ಕಾಕಳ್ತಾರೆ ಅಂತ ನಾನೇ ಪತ್ರ ಬರೆದಿದ್ದು ಅನಾನಮಿಸ್ ಲೆಟರ್ ಬರೆದಿದ್ದು ಅದ್ರ ಮೇಲೆ ಪೊಲೀಸರು ಇವನ್ ಇವನ್ ಬುಡಕ್ಕೆ ಪತ್ತೆ ಹಚ್ಚಿದ್ರು ಏನಂತಂದ್ರೆ ಅವ್ನನ್ನ ಪರಶುರಾಮನ್ನ ಅರೆಸ್ಟ್ ಮಾಡಿದ್ರು ಬಟ್ ಮೂಲ ಇವನೇ ನನಗೆ ಯಾವತ್ತು ಇವನೇ ಮೂಲ ಅಂತ ಗೊತ್ತಿತ್ತು ಬಟ್ ಆದ್ರೆ ಈ ಡಿಸೋಂಡ್ ಆ ಪರಶ್ರಾಮನ್ ವಿಚಾರದಲ್ಲಿ ನನ್ಗೆ ಗೊತ್ತೇ ಇಲ್ಲ ಅಂತ ಡಿಸೋಂಡ್ ಮಾಡ್ಕೊಂಬಿಟ್ಟ ಪೊಲೀಸ್ ಇಲಾಖೆನೂ ಕೂಡ ಈ ಮುತಾಲಿಕನ್ ಹಂಗೆ ಕೈ ಬಿಟ್ಟು ಆ ಪರಶುರಾಮನ್ನ ಗೌರಿ ಲಂಕೇಶ್ ಕೇಸಲ್ ಅರೆಸ್ಟ್ ಮಾಡಿದ್ರು ಎಲ್ಲ ಅರ್ಧಂಬರ್ಧ ಕೆಲಸ ಅದೇ ಹೇಳಿದ್ರಲ್ಲ ಆ ಯಾವುದು ವೈರಸ್ ವೈರಸ್ ಅನ್ನ ಬಿಟ್ಟು ಸ್ಪ್ರೆಡ್ ಯಾರೋ ಸಣ್ಣ ಪುಟ್ಟ ಕರ್ಕೊಂಡ್ಬಂದ್ ಹೊಡೆ ಹಾಕಿದ್ದು ಆ ಇಷ್ಟೆಲ್ಲಾ ಗೊತ್ತಾದ ಮೇಲೆ ಇವನು ಕರ್ನಾಟಕದಲ್ಲಿ ಶಾಂತಿ ಭಂಗ ಮಾಡೋ ವ್ಯಕ್ತಿ ಅಂತ ಹೇಳಿ ನಾನು ನನ್ನ ಮನ್ಸಲ್ಲಿ ಇವನನ್ನ ದೂರ ಇಟ್ಕೊಂಡು ವಿ ಐ ಕೆಪ್ಟ್ ಇಟ್ ಅವೆ ಐ ಕೆಪ್ಟಿ ಟಿ ಮಾವೆ ಇವತ್ತು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಬಿ ಟಿ ವಿನಲ್ಲಿ ಯಾರಾದ್ರೂ ಹೊಸ ವರ್ಷನ ಆಚರಣೆ ಮಾಡಿದ್ರೆ ಓಟೆಲಲ್ಲಿ ನುಗ್ಗು ಹೊಡಿತಾನಂತೆ ಬಾರೇ ಮುತಾಲಿಕ್ ಬಾರ ಹೊಡಿಬಾರ